ಹಾಯ್ ಹಲೋ ಎಲ್ರಿಗೂ ಕೂಡ ನಮಸ್ಕಾರ ವೀಕ್ಷಕರೇ. ನಾನಿವತ್ತು ನೋಡ್ತಾ ಇರ್ಬೋದು ಮನೆಯಲ್ಲೇ ನಾವು ಮೈಸೂರು ಪಾಕ್ ಯಾವ ರೀತಿ ರೆಡಿ ಮಾಡ್ಕೋಬೋದು ಅಂತ ತೋರಿಸ್ಕೊಡ್ತೀನಿ. ಪರ್ಫೆಕ್ಟಾಗಿ ಹೊರಗಡೆ ಸಿಗೋ ರೀತಿಯೇ ಮೈಸೂರು ಪಾಕು. ಈ ಥರವಾಗಿ ನಾವು ಒಂದೇ ಒಂದು ಬಟ್ಲಷ್ಟು ಕಡಲೆ ಹಿಟ್ಟು ತೊಗೊಂಡ್ರೆ ಒಂದು ಕೆ ಜಿಯಷ್ಟು ಕೂಡ ನಾವು ಮೈಸೂರು ಪಾಕ್ ಮಾಡ್ಕೋಬೋದು. ಅದು ಯಾವ ರೀತಿ ಅಂತ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿಕೊಂಡು ಹೋದವರಿಗೆ ಅರ್ಥವಾಗುತ್ತೆ ಸ್ನೇಹಿತರೆ. ನೋಡಿ, ಇವಾಗ ನಾನು ಮೈಸೂರು ಪಾಕ್ ಮಾಡಿದ್ದೀನಿ, ನಿಮಗೆ ಪೀಸಾಗಿ ಕಟ್ ಮಾಡೋದು ಕೂಡ ತೋರಿಸ್ತಾ ಇರುವಂಥ ರೀತಿಯಾಗಿ ನೋಡಿ ಎಷ್ಟು ಚೆನ್ನಾಗಿ ಬಂದಿರುವಂಥದ್ದು ನೋಡಿ. ಬಾಯಲ್ಲಿಟ್ಟರೆ ಕರ್ಗೋಗೋ ರೀತಿ ಮೈಸೂರು ಪಾಕ್ ಆಗಿರುವಂಥದ್ದು. ಈ ಥರ ನಮಗೆ ಹೊರಗಡೆ ಹೋದರೂ ಕೂಡ ಸಿಗಲ್ಲ, ಅಷ್ಟು ಪರ್ಫೆಕ್ಟಾಗಿ ಮನೆಯಲ್ಲೇ ರೆಡಿ ಮಾಡ್ಕೋಬೋದು. ಹಾಗಿದ್ರೆ ತಡ ಮಾಡದೆ ವೀಕ್ಷಕರೇ ಬನ್ನಿ, ವಿಡಿಯೋ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡ್ಕೊಂಡು ಹೋಗಿ. ನೀವು ಕೂಡ ಮನೆಯಲ್ಲಿ ಈ ರೀತಿ ಪರ್ಫೆಕ್ಟಾಗಿ ಮೈಸೂರು ಪಾಕ್ ಮಾಡಿಕೊಂಡು ತಿನ್ಬೋದು ಸ್ನೇಹಿತರೆ. ಮಕ್ಕಳಲ್ಲಿ ದೊಡ್ಡವರಲ್ಲಿ ಎಲ್ಲರಿಗೂ ಕೂಡ ಈ ರೀತಿ ಮೈಸೂರು ಪಾಕ್ ಮನೇಲಿ ಮಾಡಿ ಕೊಟ್ಟರೆ ಮತ್ತೆ ಮತ್ತೆ ಬೇಡಿ ಬೇಡಿ ಮಾಡಿಸ್ಕೊಳ್ತಾರೆ ಸ್ನೇಹಿತರೆ. ಖಂಡಿತವಾಗಿ ಇಷ್ಟು ರುಚಿಯಾಗಿರುತ್ತೆ ಅಂದರೆ ಕೇಳೋದಕ್ಕೆ ಹೋಗ್ಬೇಡಿ ಸ್ನೇಹಿತರೆ. ಹಾಗಾಗಿ ಸ್ನೇಹಿತರೆ, ನಿಮಗಾಗಿ ತೋರಿಸ್ತಾ ಇರುವಂಥದ್ದು ಇವತ್ತಿನ ಪರ್ಫೆಕ್ಟ್ ಮೈಸೂರು ಪಾಕ್ ಯಾವ ರೀತಿಯಾಗಿ ಮಾಡ್ಕೋಬೋದು ವಿಧಾನವಾಗಿ ಕೂಡ ತೋರಿಸ್ಕೊಡ್ತೀನಿ, ನಿಮಗೂ ಕೂಡ ಅರ್ಥ ಆಗೋ ರೀತಿ. ಹಾಗಾದರೆ ತಡ ಮಾಡದೆ ನೋಡೋಣ ಬನ್ನಿ ಸ್ನೇಹಿತರೆ. ವೀಕ್ಷಕರೇ, ಫಸ್ಟಿಗೆ ಮೈಸೂರು ಪಾಕ್ ಮಾಡಬೇಕಂದ್ರೆ ನಾವೇನು ಮಾಡಬೇಕಂದ್ರೆ ಕಡಲೆ ಹಿಟ್ಟು ಒಂದು ಬೌಲಷ್ಟು ತೊಗೊಂಡಿದ್ದೀನಿ ನೋಡಿ. ನಾನು ಯಾವ ಬೌಲು ತೊಗೊಂಡಿದ್ದೀನೋ ಅದೇ ಬೌಲ್ ಅಳತೆ ಮಾಡಿ ನಾವೆಲ್ಲನೂ ಕೂಡ ತೊಗೋಬೇಕಾಗತ್ತೆ. ಹಾಗಾಗಿ ಒಂದೇ ಬೌಲ್ ಯೂಸ್ ಮಾಡ್ಕೊಳ್ಳಿ ನೀವು ಕೂಡ. ಇವಾಗ ನೋಡಿ, ಒಂದು ಬೌಲಷ್ಟು ಕಡಲೆ ಹಿಟ್ಟು ತೊಗೊಂಡ್ರೆ ಅದಕ್ಕೆ ನಾವು ಪರ್ಫೆಕ್ಟಾಗಿ ಏನೆಲ್ಲ ಹಾಕಬೇಕಂದ್ರೆ ನೋಡಿ, ಒಂದು ಬೌಲು ಕಡಲೆ ಹಿಟ್ಟಿಗೆ ನಾನು ಅದಕ್ಕೆ ಸ್ವಲ್ಪ ಒಂದು ಎರಡರಿಂದ ಮೂರು ಚಮಚದಷ್ಟು ತುಪ್ಪ ಹಾಕ್ತಾಯಿದ್ದೀನಿ. ಸ್ವಲ್ಪ ತುಪ್ಪ ಗಟ್ಟಿಯಾಗಿರುವಂಥದ್ದು, ಅದಕ್ಕೋಸ್ಕರ ಸ್ವಲ್ಪ ಬಿಸಿ ಮಾಡಿ ಹಾಕಿದ್ದೀನಿ. ಸ್ವಲ್ಪ ತುಪ್ಪದಲ್ಲಿ ಕಡಲೆ ಹಿಟ್ಟು ಒಂದು ಪರ್ಫೆಕ್ಟಾಗಿ ಮಿಕ್ಸ್ ಮಾಡ್ಕೊಂಡು ತೊಗೊಳ್ಳಿ. ಎಲ್ಲ ಕೂಡ ಕಡಲೆ ಹಿಟ್ಟಿಗೆ ತುಪ್ಪ ಎಲ್ಲ ಕೂಡ ಅಂಟ್ಕೋಬೇಕು ಆ ರೀತಿ. ನೋಡಿ, ಇವಾಗ ಎಲ್ಲ ಕೂಡ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈ ಥರ ಮಿಕ್ಸ್ ಮಾಡಿಕೊಂಡು ಇದು ಸೈಡಿಗೆ ಎತ್ತಿಡಬೇಕು. ಆಮೇಲೆ ಈ ಕಡೆ ಮತ್ತೊಂದು ಬೌಲ್ ತೊಗೊಂಡು ಅದರಲ್ಲಿ ನಾನು ಇವಾಗ ಯಾವ ಬೌಲಿಂದ ಹಿಟ್ಟು ತೊಗೊಂಡಿದ್ದೀನಲ್ಲ ಅದೇ ಬೌಲಲ್ಲಿ ನಾನು ಎಣ್ಣೆ ತೊಗೊಳ್ತಾ ಇದ್ದೀನಿ. ಎಣ್ಣೆ ಎಷ್ಟು ತೊಗೊಂಡಿದ್ದೀನಿ ಅಂದರೆ ಒಂದೂವರೆ ಬಟ್ಲಷ್ಟು ಎಣ್ಣೆ ತೊಗೊಂಡಿದ್ದೀನಿ ನೋಡಿ. ಇದರ ಅಳತೆ ಮಾಡಿ ಹೇಳ್ತಾ ಇದ್ದೀನಿ ನೋಡಿ, ಒಂದೂವರೆ ಬಟ್ಲಷ್ಟು ಎಣ್ಣೆ ತೊಗೊಂಡಿದ್ದೀನಿ. ನಾನು ದೊಡ್ಡ ಬಟ್ಲಷ್ಟೇ ತೊಗೊಂಡಿರೋಂಥದ್ದು ಕಡಲೆ ಹಿಟ್ಟು, ಅದೇ ಬಟ್ಲಲ್ಲಿ ಎಣ್ಣೆ ಕೂಡ ತೊಗೊಂಡಿದ್ದೀನಿ. ಎಣ್ಣೆ ಕಡಿಮೆ ಜಾಸ್ತಿ ಆದರೂ ಕೂಡ ಪರವಾಗಿಲ್ಲ, ನಡೆಯುತ್ತೆ. ಕಡಿಮೆ ಮಾತ್ರ ಬೀಳಬಾರ್ದು, ಜಾಸ್ತಿ ಆದರೂ ಮತ್ತೆ ತೆಗೆದಿಡ್ಬೋದು ಎಣ್ಣೆ. ಹಾಗಾಗಿ ಎಣ್ಣೆ ಪರ್ಫೆಕ್ಟಾಗಿ ತೊಗೊಳ್ಳಿ. ಇವಾಗ ಎಣ್ಣೆ ಏನು ಮಾಡಬೇಕಂದ್ರೆ ನಾವು ಫಸ್ಟಿಗೆ ಎಣ್ಣೆ ಸ್ವಲ್ಪ ಉಗುರು ಬೆಚ್ಚಗೆ ಬಿಸಿ ಮಾಡಿ ಚೆನ್ನಾಗಿ ಸೈಡಿಗೆ ಎತ್ತಿಡಬೇಕಾಗತ್ತೆ. ಉಗುರು ಬೆಚ್ಚಗೆ ಮಾಡಿ ಸೈಡಿಗೆ ಇಟ್ಕೊಂಡಿದ್ದೀನಿ. ಮತ್ತು ಅದೇ ಬೌಲಲ್ಲಿ ನಾನು ಒಂದು ಬಟ್ಲಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಹಾಗೆ ಈ ಕಡೆ ನೋಡಿ, ನಾವೀಗ ಬರ್ಫಿಯಲ್ಲಿ ಮೈಸೂರು ಪಾಕಲ್ಲಿ ಯಾವುದಾದ್ರು ಮಾಡಿದ್ರೆ ಸಟ್ ಮಾಡೋದಕ್ಕೆ ಒಂದು ಟೀನ್ ತೊಗೊಂಡು ಅದರಲ್ಲಿ ನಾನು ಇವಾಗ ಸ್ವಲ್ಪ ತುಪ್ಪ ಸವರಿ ಇಟ್ಕೊಂಡಿದ್ದೀನಿ ಸೈಡಿಗೆ. ಹಾಗೆ ನೋಡಿ, ಸಕ್ಕರೆ ಸ್ನೇಹಿತರೆ, ನಾನು ಒಂದು ಬಟ್ಲಷ್ಟು ಕಡಲೆ ಹಿಟ್ಟಿಗೆ ಎರಡು ಬಟ್ಲಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಅದಕ್ಕೆ ನೋಡಿ ಅರ್ಧದ ಬಟ್ಲಷ್ಟು ಅರ್ಧ ಬಟ್ಲಷ್ಟು ಕಡಿಮೆನೇ ನೀರು ಅದರಲ್ಲಿ ಹಾಕಬೇಕು ಸಕ್ಕರೆಯಲ್ಲಿ ಹಾಕಿ ಇವಾಗ ಪಾಕ್ ಮಾಡೋದಕ್ಕೆ ಇಟ್ಕೊಬಿಟ್ಟಿದ್ದೀನಿ.
ಪಾಕ ಚೆನ್ನಾಗಿ ಬರಬೇಕು ನೋಡಿ. ಫಸ್ಟ್ ನಾವು ಇದು ಮೈಸೂರು ಪಾಕ್ ಮಾಡಬೇಕಂದ್ರೆ ಪಾಕ ಕರೆಕ್ಟಾಗಿದ್ದರೆ ನಮಗೆ ಮೈಸೂರು ಪಾಕ್ ಪರ್ಫೆಕ್ಟಾಗಿ ಬರುವಂಥದ್ದು. ಹಾಗಾಗಿ ಕರೆಕ್ಟಾಗಿ ಪಾಕ ಮಾಡೋದು ನೋಡಿ. ನೋಡಿ, ಎರಡು ಬಟ್ಲಷ್ಟು ಸಕ್ಕರೆ ತೊಗೊಂಡ್ರೆ ಅದಕ್ಕೆ ಅರ್ಧ ಬಟ್ಲಷ್ಟು ನೀರು ಹಾಕಿ ಚೆನ್ನಾಗಿ ಪಾಕ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಒಂದೆಳೆ ಪಾಕ ಬೇಕಾಗುತ್ತೆ ನೋಡಿ ಸ್ನೇಹಿತರೆ. ಹಾಗೆ ಇದಕ್ಕೆ ನಾನು ಫುಡ್ ಕಲರ್ ಹಾಕ್ತಾಯಿದ್ದೀನಿ, ಯೆಲ್ಲೋ ಕಲರ್ ಹಾಕ್ತಾಯಿದ್ದೀನಿ. ನಿಮಗೆ ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ನೀವು ಸ್ಕಿಪ್ ಮಾಡ್ಬೋದು. ಇವಾಗ ನೋಡಿ, ಇದಕ್ಕೆ ಯೆಲ್ಲೋ ಕಲರ್ ಹಾಕಿದ್ದೀನಿ, ಒಂದು ಸ್ವಲ್ಪ ಒಂದು ಚಿಟಿಕೆಯಷ್ಟು ಹಾಕಿ ಚೆನ್ನಾಗಿ ರೆಡಿ ಮಾಡ್ತಾಯಿದ್ದೀನಿ. ಇವಾಗ ನೋಡಿ, ಮೈಸೂರು ಪಾಕ್ ಮಾಡುವಾಗ ನೀವು ಎಲ್ಲಕ್ಕೂ ಕೂಡ ಹೋಗಬಾರ್ದು, ಸೈಡಿಗೂ ಕೂಡ ಸರಿಬಾರ್ದು. ಯಾಕಂದರೆ ಪರ್ಫೆಕ್ಟಾಗಿ ಮೈಸೂರು ಪಾಕ್ ಬರಬೇಕಂದ್ರೆ ನಾವು ಹತ್ರನೇ ಇರಬೇಕಾಗುತ್ತೆ. ಸ್ವಲ್ಪ ಕೂಡ ಪಾಕ ಜಾಸ್ತಿ ಬಂದುಬಿಡ್ತಂದರೆ ಮೈಸೂರು ಪಾಕ್ ಪರ್ಫೆಕ್ಟಾಗಿ ಬರೋದಿಲ್ಲ, ಹಾಗೆ ಬಾಯಲ್ಲಿಟ್ಟು ಕೂಡ ಕರಗೋದಿಲ್ಲ ಸ್ನೇಹಿತರೆ. ಹಾಗಾಗಿ ಈ ಕಡೆನೇ ಎದುರೇ ನಿಂತ್ಕೊಂಡು ನಾವು ಚೆನ್ನಾಗಿ ಮಾಡ್ತಾ ಇರಬೇಕಾಗತ್ತೆ. ಹಾಗಾಗಿ ಕೈ ಬಿಡದೆ ನೀವು ಕೂಡ ಪಾಕ ರೆಡಿ ಮಾಡಿಕೊಂಡು ಮತ್ತು ಮೈಸೂರು ಪಾಕ್ ಮಾಡಿಕೊಂಡ್ರೆ ಪರ್ಫೆಕ್ಟಾಗಿ ಬರುತ್ತೆ. ಏನು ಜಾಸ್ತಿ ಹೊತ್ತು ಕೂಡ ತಗೊಳ್ಳಲ್ಲ, ಒಂದು ಐದರಿಂದ ಹತ್ತು ನಿಮಿಷ ಭಾಳ ಆಯಿತು. ಇವಾಗ ನೋಡಿ, ಪಾಕ ಚೆಕ್ ಮಾಡ್ತಾನೆ ಇರಬೇಕು. ಕೈಯಲ್ಲಿ ಒಂದೆಳೆ ಪಾಕ ಬರಬೇಕು. ಒಂದೆಳೆ ಪಾಕ ಬಂದ ತಕ್ಷಣ ನಾನು ಮತ್ತೆ ಏನು ಮಾಡ್ತೀನಂತ ನೋಡಿ ಹೇಳ್ತೀನಿ. ಈ ಥರ ಮೈಸೂರು ಪಾಕು ಹೊರಗಡೆ ದುಬಾರಿ ದುಡ್ಡು ಕೊಟ್ಟು ತರೋ ಬದಲಾಗಿ ಮನೇಲೇ ಕಡಿಮೆ ಖರ್ಚಿನಲ್ಲಿ ನಾವು ಜಾಸ್ತಿ ಕ್ವಾಂಟಿಟಿಯಲ್ಲಿ ಮೈಸೂರು ಪಾಕ್ ಮಾಡ್ಕೋಬೋದು. ಇವಾಗ ನೋಡಿ, ಈ ರೀತಿ ಕೈಯಿಂದ ನೋಡ್ತಾ ಇದ್ದೀನಿ, ಒಂದೆಳೆ ಪಾಕ ಬರ್ತಾ ಇದೆ ಅಲ್ವಾ ಅಂತ ನೋಡ್ತಾನೆ ಇರಬೇಕು. ಯಾಕಂದರೆ ಸ್ವಲ್ಪ ಹೊತ್ತು ಜಾಸ್ತಿ ಹೊತ್ತು ಬಿಟ್ಟರೆ ಪಾಕ ಗಟ್ಟಿಯಾಗಿ ಜಾಸ್ತಿ ಪಾಕ ಹಾರ್ಡಾಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಪಾಕ ಚೆಕ್ ಮಾಡ್ತಾನೆ ಇರಬೇಕು. ನೋಡಿ, ಇವಾಗ ಒಂದೆಳೆ ಪಾಕ ಬಂದಿರುವಂಥದ್ದು. ಇವಾಗ ಒಂದೆಳೆ ಪಾಕ ಬಂದ ತಕ್ಷಣ ನಾನು ಏನು ಮಾಡ್ತೀನಿ ಅಂದರೆ, ಆಲ್ರೆಡಿ ಫಸ್ಟಿಗೆ ಈ ಕಡೆ ಕಡಲೆ ಹಿಟ್ಟು ನಾನು ರೆಡಿ ಮಾಡಿ ಇಟ್ಕೊಂಡಿರೋಂಥದ್ದು ಇರುತ್ತಲ್ವ, ಅದು ಈ ಥರದ್ರಲ್ಲಿ ಹಾಕಬೇಕಾಗತ್ತೆ. ತೋರಿಸ್ತೀನಿ ಯಾವ ರೀತಿ ಅಂತ. ನೋಡಿ, ಇವಾಗ ಪಾಕ ಒಂದೆಳೆ ಪಾಕ ಬಂದಾಯಿತು. ಒಂದೆಳೆ ಪಾಕ ಬಂದ ತಕ್ಷಣ ಸಣ್ಣ ಉರಿಯಲ್ಲಿ ಇಟ್ಕೊಂಡು ಸ್ಟೋವ್ ಇವಾಗ ಕಡಲೆ ಹಿಟ್ಟು ಇದರಲ್ಲಿ ಹಾಕೋಣ. ಕಡಲೆ ಹಿಟ್ಟು ಹಾಕುವಾಗ ಸ್ವಲ್ಪ ಕಲಸೋದಕ್ಕೆ ವಿಸ್ಕ್ ವಿಸ್ಕಿದ್ರೆ ತೊಗೋಬೇಕು, ಯಾಕಂದರೆ ಸ್ವಲ್ಪ ಕೂಡ ಗಂಟು ಆಗಬಾರ್ದು. ಹಾಗಾಗಿ ವಿಸ್ಕ್ ಖಂಡಿತವಾಗಿ ನಿಮ್ಮ ಹತ್ತಿರ ಇದ್ದರೆ ಬಳಸಿಲ್ಲ ಅಂದರೆ ಸ್ಪೂನಿಂದ ಕೂಡ ಮಾಡ್ಕೋಬೋದು. ಚೆನ್ನಾಗಿ ಹಿಟ್ಟು ಗಂಟು ಆಗದೇ ರೀತಿ ಕಲಿಸ್ಕೊಳ್ಳಿ. ನೋಡಿ, ಯಾವ ಸ್ವಲ್ಪ ಕೂಡ ಗಂಟು ಗಂಟು ಥರ ಇರಬಾರ್ದು. ಚೆನ್ನಾಗಿ ಮಿಕ್ಸ್ ಮಾಡ್ತಾ ಹೋದರೆ ಎಲ್ಲ ಕೂಡ ಗಂಟು ಎಲ್ಲ ಕೂಡ ಒಡೆದು ಹೋಗುತ್ತೆ ಚೆನ್ನಾಗಿ. ಇವಾಗ ನೋಡಿ, ಪಾಕದಲ್ಲಿ ಪರ್ಫೆಕ್ಟಾಗಿ ಹಿಟ್ಟು ಮಿಕ್ಸ್ ಮಾಡ್ತಾ ಇದ್ದೀನಿ. ತುಂಬಾ ಫಾಸ್ಟ್ ಆಗುತ್ತೆ ನೋಡಿ ಇವಾಗ ಪ್ರೊಸೆಸಿಂಗ್. ಈ ಥರ ಪ್ರೊಸೆಸಿಂಗ್ ಮಾಡುವಾಗ ನಾವು ಇದರಲ್ಲಿ ಜಾಸ್ತಿ ನೋಡ್ತಾನೆ ಇರಬೇಕಾಗುತ್ತೆ, ಯಾಕಂದರೆ ಸೈಡಿಗೂ ಸ್ವಲ್ಪ ಕೂಡ ಸರಿಬಾರ್ದು. ಹಾಗಾಗಿ ಇದಕ್ಕೆ ಪರ್ಫೆಕ್ಟಾಗಿ ಟೈಮ್ ತೊಗೊಂಡು ಮಾಡಬೇಕು, ಆವಾಗಲೇ ನಮಗೆ ಪರ್ಫೆಕ್ಟಾಗಿ ಬರುವಂಥದ್ದು.
ಇವಾಗ ನೋಡಿ, ಎಲ್ಲ ಕೂಡ ನಾನು ಸಕ್ಕರೆ ಗಂಟು ಗಂಟು ಎಲ್ಲ ಇಲ್ಲದೆ ರೀತಿ ಹಿಟ್ಟು ಮಿಕ್ಸ್ ಮಾಡ್ಕೊಂಡು ತೊಗೊಂಡಿದ್ದೀನಿ ಪಾಕದಲ್ಲಿ. ಇವಾಗ ನೋಡಿ, ನಾನು ಆಲ್ರೆಡಿ ಆ ಕಡೆ ಎಣ್ಣೆ ಸ್ವಲ್ಪ ಬಿಸಿ ಮಾಡಿ ಇಟ್ಕೊಂಡಿದ್ದೀನಿ ಸಣ್ಣ ಉರಿಯಲ್ಲಿ. ಇವಾಗ ಎಣ್ಣೆ ಹಾಕ್ತಾ ಹೋಗಬೇಕಾಗುತ್ತೆ ಸ್ನೇಹಿತರೆ. ಒಂದು ಸೌಟು ತಗೊಂಡು ನಾವಿವಾಗ ಎಣ್ಣೆ ಹಾಕೋದು ತೋರಿಸಿ ನೋಡಿ. ಈ ರೀತಿ ಬಬಲ್ಸ್ ಬರೋದಕ್ಕೆ ಸ್ಟಾರ್ಟ್ ಆಯಿತು ಅಂದಾಗ ಇದ್ರ ಮೇಲೆ ನಾವಿವಾಗ ಎಣ್ಣೆ ಹಾಕೋದಕ್ಕೆ ಸ್ಟಾರ್ಟ್ ಮಾಡಬೇಕು. ಈ ರೀತಿ ಮೇಲ್ಗಡೆ ಬಬಲ್ಸ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ ನೋಡಿ. ಈ ರೀತಿ ಈಗ ಈ ರೀತಿ ಗುಳ್ಳೆ ಗುಳ್ಳೆ ಥರ ಬರ್ತಾ ಇದೆ ಅಂದ ಅಂದಾಗ ನಾವಿವಾಗ ಎಣ್ಣೆ ಹಾಕ್ತಾ ಹೋಗಬೇಕು. ಎಣ್ಣೆ ಒಮ್ಮೆಗೆ ಹಾಕಬಾರ್ದು, ಒಂದೊಂದೇ ಸ್ಪೂನ್ ಹಾಕಿ ಮತ್ತೆ ಕಲಿಸ್ತಾ ಇರಬೇಕು. ನೋಡಿ, ಈ ರೀತಿ ಎಣ್ಣೆ ಹಾಕಬೇಕು, ಮತ್ತು ಕೈಯಿಂದ ಚೆನ್ನಾಗಿ ಕಲಿಸ್ಬೇಕು. ಮತ್ತೆ ಕೈಯಿಂದ ಕಲಸಿದ ಮತ್ತೆ ಬಬಲ್ಸ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತಲ್ವ, ಆವಾಗ ಮತ್ತೆ ಎಣ್ಣೆ ಹಾಕಬೇಕು. ತೋರಿಸ್ತೀನಿ ನೋಡಿ. ಎಣ್ಣೆ ಹಾಕಬೇಕು, ಕಲಿಸ್ಬೇಕು, ಎಣ್ಣೆ ಹಾಕಬೇಕು, ಕೈ ಆಡಿಸ್ಬೇಕು. ಈ ರೀತಿ ಮಾಡ್ತಾ ಹೋದರೆ ಪರ್ಫೆಕ್ಟಾಗಿ ಬಾಯಲ್ಲಿ ಕರಗೋ ರೀತಿ ಮೈಸೂರು ಪಾಕ್ ರೆಡಿ ಆಗುತ್ತೆ. ಇದೇ ಪ್ರೊಸೆಸಿಂಗ್ ಚೆನ್ನಾಗಿ ಮಾಡಿಕೊಂಡ್ರೆ ನಿಮಗೆ ಪರ್ಫೆಕ್ಟಾಗಿ ಮನೆಯಲ್ಲೇ ಮೈಸೂರು ಪಾಕ್ ಮಾಡ್ಕೋಬೋದು. ನೋಡಿ, ಸ್ವಲ್ಪ ಸ್ವಲ್ಪ ಈ ರೀತಿ ಕೈಯಿಂದ ಕಲಿಸ್ತಾ ಹೋಗಿ ಮತ್ತೆ ಎಣ್ಣೆ ಹಾಕ್ತಾ ಹೋಗಬೇಕು. ಯಾವ ರೀತಿ ಹದ ಬರೋವರೆಗೂ ನಾವು ಎಣ್ಣೆ ಹಾಕಬೇಕಂತ ಹೇಳಿಕೊಡ್ತೀನಿ ನೋಡಿ, ನೀವು ಕೂಡ ಲಾಸ್ಟ್ವರೆಗೂ ನೋಡಿ. ಈ ರೀತಿ ಎಣ್ಣೆ ಹಾಕ್ತಾನೆ ಇದ್ದೀನಿ, ಕಲಿಸ್ತಾನೆ ಇರಬೇಕು. ಅದು ಈ ಥರ ಅಂದರೆ ನಾವು ಏನಾದ್ರು ಬಾಯಲ್ಲಿ ಇಟ್ಟರೆ ಒಂಥರ ಕರಗೋ ರೀತಿ ಮೈಸೂರು ಪಾಕ್ ಯಾವ ರೀತಿ ಅಂದರೆ ಒಳಗಡೆ ಲೇಯರ್ಸ್ ಲೇಯರ್ಸ್ ಎಲ್ಲ ಚೆನ್ನಾಗಿ ಪದ್ರ ಪದರಾಗಿ ಈ ರೀತಿ ಬಿಟ್ಕೊಳ್ಳುತ್ತೆ ಅದು. ಅದಕ್ಕೋಸ್ಕರನೇ ಈ ರೀತಿ ಎಣ್ಣೆ ಹಾಕ್ತಾ ಇರಬೇಕು. ಆಮೇಲೆ ಸ್ವಲ್ಪ ಒಂದು ಸ್ಪೂನ್ ಸಣ್ಣ ಚಿಟಿಕೆಯಷ್ಟು ಏಲಕ್ಕಿ ಪೌಡ್ರು ಕೂಡ ಹಾಕ್ಕೊಳ್ಳಿ, ಯಾಕಂದರೆ ಟೇಸ್ಟ್ ಚೆನ್ನಾಗಿ ಬರುತ್ತಂತ. ನೋಡಿ, ಎಣ್ಣೆ ಹಾಕ್ತಾನೇ ಇದ್ದೀನಿ, ಮತ್ತು ಕೈ ಆಡಿಸ್ತಾನೆ ಇರಬೇಕು. ಎಲ್ಲನೂ ಕೂಡ ಕಡೆ ಎಲ್ಲ ಸೈಡಿಗೆಲ್ಲ ಬಿಟ್ಕೊಳ್ತಾ ಬರುತ್ತೆ. ಆವಾಗ ನಮ್ಮ ಪರ್ಫೆಕ್ಟಾಗಿ ಇದು ರೆಡಿಯಾಗಿದೆ ಅಂತ ಅರ್ಥ ಆದಮೇಲೆ ನಾವು ಇದು ಬೌಲಿಗೆ ಶಿಫ್ಟ್ ಮಾಡಬೇಕು. ಆಲ್ರೆಡಿ ತುಪ್ಪ ಹಚ್ಚಿಟ್ಕೊಂಡಿದ್ದೀನಿ ನಾನು ಬೌಲಿಗೆ. ಅದರಲ್ಲಿ ತಟ್ಟೆಯಲ್ಲಿ ಹಾಕ್ಕೊಳ್ಳಿ. ಈ ರೀತಿ ನಿಮ್ಮ ಹತ್ರ ಇದ್ದರೆ ಕೇಕ್ ಟಿನ್ ಇರುತ್ತಲ್ಲ, ಅದರಲ್ಲಿ ಹಾಕ್ಕೊಳ್ಳಿ, ಯಾವುದರಲ್ಲಿ ಕೂಡ ಹಾಕ್ಬೋದು. ಈ ರೀತಿ ಫಸ್ಟಿಗೆ ಅದಕ್ಕೆ ತುಪ್ಪ ಸವರಿ ಇಟ್ಕೋಬೇಕು. ಈ ಕಡೆ ರೆಡಿ ಮಾಡ್ತಾ ಇರಬೇಕು. ನೋಡಿ, ಇನ್ನೂ ಕೂಡ ಎಣ್ಣೆ ಹಿಡಿತಾ ಇರುವಂಥದ್ದು ಹಾಕ್ತಾನೇ ಇದ್ದೀನಿ. ಇವಾಗ ಸೈಡಿಗೆಲ್ಲ ಕೂಡ ಕಡೆ ಬಿಟ್ಕೊಳ್ತಾ ಬರೋವಾಗ ನಾವು ಇದು ಎಣ್ಣೆ ಹಾಕೋದು ಸ್ಟಾಪ್ ಮಾಡಬೇಕು. ಎಣ್ಣೆ ಹಾಕೋದು ಸ್ಟಾಪ್ ಮಾಡಿ ಸ್ಟವ್ ಆಫ್ ಮಾಡಿಕೊಂಡು ನಾವು ಇವಾಗ ದಿಢೀರವಾಗಿ ಫಾಸ್ಟಾಗಿ ಅದರಲ್ಲಿ ಹಾಕಬೇಕಾಗತ್ತೆ. ಎಣ್ಣೆ ಹಾಕುವಾಗ ನಮ್ಮ ಉರಿ ಮಾತ್ರ ಸಣ್ಣ ಉರಿನೇ ಇರಬೇಕು. ನೋಡಿ, ಇದು ಜಾಸ್ತಿ ಹೈ ಫ್ಲೇಮಲ್ಲಿ ಮಾಡಬಾರ್ದು. ಹಾಗಾಗಿ ಸಣ್ಣ ಉರಿ ಇಟ್ಕೊಂಡು ನೀವು ಇದೇ ರೀತಿ ಕಲಿಸ್ತಾನೆ ಇರಬೇಕು. ನೋಡಿ, ಇವಾಗ ಯಾವ ರೀತಿ ರೆಡಿ ಆಗ್ತಾ ಇರುವಂಥದ್ದು. ಈ ರೀತಿ ರೆಡಿ ಮಾಡ್ಕೊಳ್ಳೋದಕ್ಕೆ ಒಂದು ಹತ್ತು ನಿಮಿಷ ಟೈಮ್ ತಗೊಳುತ್ತೆ ಸ್ನೇಹಿತರೆ. ಹತ್ತೇ ಹತ್ತು ನಿಮಿಷದಲ್ಲಿ ನಮಗೆ ಮೈಸೂರು ಪಾಕ್ ರೆಡಿ ಆಗುತ್ತೆ.
ನಾವು ಹೊರಗಡೆ ಹೋಗಿ ತಂದು ತಿನ್ನೋದ್ರ ಬದಲಾಗಿ ಮನೆಯಲ್ಲೇ ನೋಡಿ, ಒಂದೇ ಒಂದು ಬಟ್ಲಷ್ಟು ಕಡಲೆ ಹಿಟ್ಟಿದ್ರೆ ಒಂದು ಕೆ ಜಿಯಷ್ಟು ನಾವು ಮೈಸೂರು ಪಾಕ್ ಮಾಡ್ಕೋಬೋದು. ಯಾವುದೇ ಹಬ್ಬಗಳಲ್ಲಾಗಲಿ ಮತ್ತು ನಮಗೆ ಖಾಲಿ ಹೊತ್ತಿಗೂ ಕೂಡ ಮಾಡಿ ಇಟ್ಕೋಬೋದು. ನೋಡಿ, ಇವಾಗ ಹಾಗೆ ಎಣ್ಣೆ ಹಾಕಿ ಕಲಿಸ್ತಾ ಕಲಿಸ್ತಾ ಇರುವಾಗ ಈ ರೀತಿ ಎಲ್ಲ ಕೂಡ ಕಡೆ ಎಲ್ಲ ಬಿಟ್ಕೊಳ್ಳುತ್ತೆ. ಈ ರೀತಿ ಆದ ಮೇಲೆ ಫಾಸ್ಟಾಗಿ ನಾವು ಇವಾಗ ಇದು ಈ ರೀತಿ ಕೇಕ್ ಟಿನ್ನಲ್ಲಿ ಹಾಕ್ತಾಯಿದ್ದೀನಿ ನೋಡಿ. ನನಗೆ ಸೆಟ್ ಮಾಡ್ಕೊಳ್ಳೋದಕ್ಕೆ ಕಾಣಿಸ್ತಾ ಇರ್ಬೋದು ಬಬಲ್ಸ್ ಬಬಲ್ಸ್ ರೀತಿ ಎಲ್ಲ ಕೂಡ ಇದರಲ್ಲಿ ಫಾಸ್ಟಾಗಿ ಪ್ರೊಸೆಸಿಂಗ್ ಮಾಡ್ಕೋಬೇಕಾಗತ್ತೆ ನೋಡಿ. ಈ ರೀತಿ ದಿಢೀರವಾಗಿ ಈ ಥರ ನಮಗೆ ಬಬಲ್ಸ್ ಬಂದು ಎಲ್ಲ ಕೂಡ ಕಡೆ ಬಿಟ್ಕೊಂಡು ತಕ್ಷಣ ನಾವು ಈ ರೀತಿ ಒಂದು ಕೇಕ್ ಟಿನ್ನಲ್ಲಿ ಹಾಕಿ ಸ್ವಲ್ಪ ಪ್ರೆಷರ್ ಹಾಕಿ ಒತ್ತಬಾರ್ದು, ಸ್ವಲ್ಪನೇ ಈ ರೀತಿ ಸೈಡಿಗೆಲ್ಲ ಕೂಡ ಅಗಲವಾಗಿ ಮಾಡ್ಕೋಬೇಕು. ನೀವು ಪ್ರೆಷರ್ ಹಾಕಿ ಒತ್ತಿದ ತಕ್ಷಣ ಏನಾಗುತ್ತೆ ಅಂದರೆ ಅದು ಬಬಲ್ಸ್ ಎಲ್ಲ ಕೂಡ ಮೆತ್ಕೊಂಡು ಬಿಟ್ಟರೆ ನಮಗೆ ಪರ್ಪಿ ಪರ್ಪಿ ಥರ ಕಾಣಿಸೋದಿಲ್ಲ. ಹಾಗಾಗಿ ಸೋನ್ ಪಾಪಡಿ ಅಂತೀವಲ್ವ, ಅದಕ್ಕೋಸ್ಕರ ಸೋನ್ ಪಾಪಡಿ ಆಗಲಿ ನಮಗೆ ಮೈಸೂರು ಪಾಕಲಿ ಈ ಥರ ಒಳಗಡೆ ಯಾವ ರೀತಿ ಲೇಯರ್ಸ್ ಲೇಯರ್ಸ್ ಥರ ಬಿಟ್ಕೊಳ್ಬೇಕಂದ್ರೆ ನಾವು ಜಾಸ್ತಿ ಪ್ರೆಷರ್ ಹಾಕಿ ಒತ್ತಬಾರ್ದು. ಇವಾಗ ನೋಡಿ, ನಾನು ದಿಢೀರವಾಗಿ ಅದರಲ್ಲಿ ಹಾಕಿದ ತಕ್ಷಣ ನಾನು ನಾನೀಗ ಈ ರೀತಿ ಕಟ್ ಮಾಡ್ತಾಯಿದ್ದೀನಿ. ಯಾಕಂದರೆ ಇದು ಜಾಸ್ತಿ ಹೊತ್ತು ಬಿಟ್ವಿ ಅಂದರೆ ಹಾಡಾದಮೇಲೆ ಅದು ಕಟ್ ಮಾಡೋದಕ್ಕೆ ಪೀಸಸ್ ಕರೆಕ್ಟಾಗಿ ಬರೋದಿಲ್ಲ. ಹಾಗಾಗಿ ಈ ರೀತಿ ಸ್ವಲ್ಪ ತಣ್ಣಗಾಗೋಕ್ಕಿಂತ ಮುಂಚೆನೇ ನಾವು ಈ ರೀತಿ ಕಟ್ ಮಾಡಿ ಇಡಬೇಕು. ಆಮೇಲೆ ನಾವು ಸ್ವಲ್ಪ ತಣ್ಣಗಾದ್ಮೇಲೆ ಸ್ಲೈಸ್ ಥರ ತೆಗೆಯೋದಕ್ಕೆ ಈಸಿ ಆಗುತ್ತೆ. ನೋಡಿ, ಎಷ್ಟು ಪರ್ಫೆಕ್ಟಾಗಿ ಮೈಸೂರು ಪಾಕ್ ರೆಡಿಯಾಗಿರುವಂಥದ್ದು. ವೀಕ್ಷಕರೇ, ಒಂದು ಸರ್ತಿ ಮನೆಯಲ್ಲಿ ಮಾಡಿ ನೋಡಿ, ನಿಮಗೂ ಕೂಡ ಪರ್ಫೆಕ್ಟಾಗಿ ಬಂದೇ ಬರುತ್ತೆ. ಈ ರೀತಿ ಮಾಡಿ ಮನೆಯಲ್ಲಿ ಎಲ್ರಿಗೂ ಕೂಡ ಕೊಟ್ಟು ನೋಡಿ, ಅವರು ಕೂಡ ಅಂತಾರೆ ಹೊರಗಡೆಯಿಂದ ತಂದಿದ್ದೀರಾ ಅಂತ ಅವರು ಕೂಡ ಕೇಳ್ಬೋದು. ಅಷ್ಟು ಪರ್ಫೆಕ್ಟಾಗಿ ಮಾಡ್ಕೋಬೋದು. ಇವಾಗ ಒಂದು ಹತ್ತು ನಿಮಿಷ ನಾನು ಕಟ್ ಮಾಡಿದ್ದು ಬಿಟ್ಟೆ. ಹತ್ತು ನಿಮಿಷ ಕಟ್ ಮಾಡಿ ಬಿಟ್ಟ ಮೇಲೆ ಈ ರೀತಿ ಮತ್ತೊಂದು ಸರ್ತಿ ಚಾಕು ಸಹಾಯದಿಂದ ಸ್ಲೈಸ್ ಚೆನ್ನಾಗಿ ಪೀಸಸ್ ಆಗಿ ಬಿಟ್ಕೋ ತೆಗಿಬೇಕು. ನೋಡಿ, ಎಷ್ಟು ಚೆನ್ನಾಗಿ ಬಂದಿರೋಂಥದ್ದು ನೋಡಿ ಸ್ನೇಹಿತರೆ. ಪರ್ಫೆಕ್ಟಾಗಿ ಮೈಸೂರು ಪಾಕ್ ರೆಡಿ ಆಯಿತು. ಹಾಗಿದ್ದರೆ ವೀಕ್ಷಕರೇ, ಸ್ನೇಹಿತರೆ, ತಡ ಮಾಡದೆ ಮನೆಯಲ್ಲಿ ಮೈಸೂರು ಪಾಕ್ ಮಾಡಿಕೊಂಡು ತಿನ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ನಾಲ್ಕು ಜನರಿಗೆ ಶೇರ್ ಮಾಡಿ, ಅವರು ಕೂಡ ನೋಡಲಿ, ಟ್ರೈ ಮಾಡಲಿ ಅಂತ ಅಂದ್ಕೊಳ್ತೀನಿ. ನಿಮಗೂ ಕೂಡ ವಿಡಿಯೋ ಇಷ್ಟ ಆದರೆ ಖಂಡಿತವಾಗಿ ಲೈಕ್ ಮಾಡದೆ ಹೋಗಬೇಡಿ ವೀಕ್ಷಕರೇ. ನೋಡಿ, ಎಷ್ಟು ಪರ್ಫೆಕ್ಟಾಗಿ ಮೈಸೂರು ಪಾಕ್ ಅಂತ ನೋಡಿ. ಬಾಯಲ್ಲಿಟ್ಟರೆ ಕೇಳೋದಕ್ಕೆ ಹೋಗ್ಬೇಡಿ ಸ್ನೇಹಿತರೆ, ಚೂರು ಚೂರಿಗೆ ಆಗ್ತಾ ಇರುವಂಥದ್ದು. ಬಾಯಲ್ಲಿಟ್ಟರೆ ನೀರು ರೀತಿ ಕರಗೋಗೋ ರೀತಿ ಬಾಯಲ್ಲಿ ಸೂಪರಾಗಿ ಬಂದಿರುವಂಥದ್ದು. ಹಾಗಾದರೆ ಸ್ನೇಹಿತರೆ, ಖಂಡಿತವಾಗಿ ಟ್ರೈ ಮಾಡಿ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ ವೀಕ್ಷಕರೇ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಸರ್ತಿ ಸಿಗೋಣ. ಅಲ್ಲಿವರೆಗೂ ನಮ್ಮ ವಿಡಿಯೋಗಾಗಿ ಕಾಯ್ತಾರೆ ವೀಕ್ಷಕರೇ. Thank you for watching. Bye bye.